ಬರ್ತಾರೆ. ಅವರೊಬ್ರು ಯಜಮಾನ ಮಾತಾಡ್ತಾರೆ.
ಮೂರು ಜನ ಹೆಣ್ಮಕ್ಳಿಗೆ ಮನೆ ಕಟ್ಸ್ಕೊಡ್ಬೇಕು. ಅವ್ರಿಗೆ ಆಧಾರ ಸ್ತಂಭ ಯಾರು ಇಲ್ಲ, ಅವ್ರ ತಂದೆ ಒಬ್ಬರೇ ಇದ್ದಿದ್ದು, ಅವ್ರಿಗೆ ಗಂಡು ಮಕ್ಕಳು ಯಾರೂ ಇಲ್ಲ.
ಸರಿ ತಗೆ.
ಮತ್ತೆ ಮೂರು ಹೆಣ್ಮಕ್ಳು ಇರೋದ್ರಿಂದ ಸರಿಯಾದ ಸರ್ಕಾರಿ ಉದ್ಯೋಗ ಕೊಡಬೇಕು. ಮತ್ತೆ ರೈತರಿಗೆ ಜಮೀನಿಗೆ ಸೂಕ್ತ ಕಾವಲು ಪಡಿಬೇಕು. ಮತ್ತೆ ರೈತರಿಗೆ ಈ ಹುಲಿ ಕಾರ್ಯಾಚರಣೆ ಮುಗಿಯೋವರೆಗೆ ನಮಗೆ ರೈತರಿಗೆ ಆಹಾರ ಕಿಟ್ಟನ್ನು ಒದಗಿಸ್ಬೇಕು. ಈ ಭಾಗದ ಜನಗಳಿಗೆ,
ಈ ಭಾಗ ಎಲ್ಲ ಊರಿಗೆ ಒದಗಿಸ್ಬೇಕು.
ಇಡೀ ಊರಿಗೆ ಒದಗಿಸ್ಬೇಕು. ಯಾಕಂದ್ರೆ ಹುಲಿ ಕಾರ್ಯಾಚರಣೆ ನಡೀತಿರೋದ್ರಿಂದ ನಾವು ಜಮೀನ್ದ ಕೆಲಸ ಪಕ್ಕ ಹೊರಗಡೆ ಎಲ್ಲೂ ತಿರ್ಗಾಡಕ್ಕಾಗಲ್ಲ. ಆಮೇಲೆ ಕಾಡಂಚಿನ ಜಮೀನುಗಳಿಗೆ ರೈತರಿಗೆ ಸಾಗುವಳಿ ವಿತರಣೆ ಆಗ್ಬೇಕು, ಈ ಸ್ಪಾಟ್ಲೇ ಆಗ್ಬೇಕು. ಯಾಕಂದ್ರೆ ಈ ಜಾಗ ಬಿಟ್ಟು ಹೋಯ್ತು ಅಂತಂದ್ರ ಇವರು ತುಂಬಾ ಫಾರೆಸ್ಟ್ನವ್ರು ಸಿಕ್ಕಾಪಟ್ಟೆ ಕಿರಿಕಿದೆ ಈ ಜಾಗದಲ್ಲಿ.
ಸರ್ ಹೇಳಿ ಹೇಳಿ ಒಂದು ಸ್ವಲ್ಪ ಒಂದು ಇಲ್ಲಿ ಮೀಟಿಂಗ್ ನಡೀತಾ ಇದೆ.
ಇಲ್ಲಿ ಅವ್ರ ಪ್ರಾಣಿಗಳು ಇಲ್ಲಿ ಬಂದಾಗ ನಮ್ಮೇಲೆ ಅವ್ರ ಬಾರ್ಡರ್ಗ ನಾವು ಹೋದಾಗ ನಮಗೆ ಕೇಸ್ ಹಾಕ್ತಾರ.
ಹಾಂ, ಒಂಚೂರು.
ಈಗ ಅವ್ರ ಪ್ರಾಣಿಗಳು ಬಂದು ಇಲ್ಲಿ ಅನಾಹುತ ಮಾಡವಲ್ಲ, ನಾವು ಯಾವ ತರ ಕೇಸ್ ಹಾಕ್ಬೇಕು?
ಹಾಂ ಹೌದು, ಎಲ್ಲಿ
ಈಗ ಸತ್ತಿರೋದಕ್ಕೆ ಅವ್ರಿಗೆ ಯಾವ ತರ ಕೇಸ್ ಹಾಕ್ಬೇಕು, ಏನ್ ಮಾಡ್ಬೇಕು ಅಂತ ನೀವೇ ಹೇಳ್ಬೇಕು.
ಎಲ್ಲಿ? ಹಾಂ, ಅಡ್ಡದಲ್ಲಿ. ಹಾಂ
ಮತ್ತೆ ನಮ್ಗೆ ರೈಲ್ವೆ ಬ್ಯಾರಿಗೇಡ್ ಹಾಕ್ಬೇಕು.
ಹಾಂ, ಆಯ್ತು ಆಯ್ತು, ಇದು ಮಾಡಿ, ಆಯ್ತು ಮಾಡ್ತೀನಿ.
ಆಮೇಲೆ ಇದು ಅದಕ್ಕೆ ಮೆಸ್ ಹಾಕ್ಬೇಕು. ಮತ್ತೆ ರೈಲ್ವೆ ಕಂಬಿ ಇಲ್ಲಿ ಎಲ್ಲಿ ಸ್ಟಾಪ್ ಆಗಿದೆ ಅದು ಮುಂದುವರಿಬೇಕು.
ಅಡ್ಡದಲ್ಲಿ ದಾಳಿ ಮಾಡಿದ್ದಂತ,
ಮತ್ತೆ ನಮ್ಗೆ ಈ ರೆಸಾರ್ಟು, ಅಕ್ರಮ ರೆಸಾರ್ಟ್ ಆಗಿದೆಯಲ್ಲ, ಆನೆಗಳು ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ನಮ್ಗೆ ರೇಡಿಯೋ ಅದು ಇದು ಎಲ್ಲ ಹಾಕೊಂಡು ಕೂಗ್ತಾ ಇರ್ತದ, ನಮ್ಗೆ ಬರೋದು ಹೋಗೋದು ಗೊತ್ತಾಗಲ್ಲ ನಮ್ಗೆ.
ಅಡ್ಡದಲ್ಲಿ ದಾಳಿ ಮಾಡಿದ್ದಂತ ಅಲ್ಲಿ ಅಡ್ಡೆ ಸೇಮ್ ಇದೇ ಟೈಮಿಂಗ್ಸಲ್ಲಿ.
ಆಮೇಲೆ ಒಳ್ಳೆ ಫೋಕಸ್ ಲೈಟ್ ಹಾಕಿರ್ತಾರ. ನಮ್ಗೆ ಇಲ್ಲಿ ಆನೆಗಳು ಬರೋದು ಪ್ರಾಣಿ ಹಾವಳಿಯಿಂದ ಸಿಕ್ಕಾಪಟ್ಟೆ ನಮ್ಗೆ ಕಷ್ಟ ಇದೆ. ಅದರಿಂದ ತಾವು ದಯಮಾಡಿ ನಮ್ಗೆ ಒಳ್ಳೆಯ ಒಂದು ಇದನ್ನ ಕಲ್ಪಿಸ್ಕೊಡ್ಬೇಕು ನಾವು ರೈತ ಬದುಕಕ್ಕೆ. ಸರಿ
ಕೇಳಿಸ್ತೇರಿ ಸಾಹೇಬ್ರಿಗೆ.
ಇವರು ಈಗ ಮತ್ತೆ ಈಗ ಒಂದು ವಾರದಿಂದ ಇಲ್ಲಿ ಬರ್ತಾ ಇದೀವಿ. ಈಗ ಹುಲಿಗೆ ಇದು ಕಾರ್ಯಾಚರಣೆ ಮಾಡ್ತಾ ಇದೀವಿ, ಬೋನ್ ಇಡಕ್ ರೆಡಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಆದ್ರೆ ಅವರು ಏನೋ ರೀತಿ ಯಾವುದೇ ರೀತಿ ಕಾರ್ಯರೂಪಕ್ಕೆ ಬರ್ಲಿಲ್ಲ. ಈಗ ಬೆಳಗ್ಗೆ ಮುಂಜಾನೆ ನಿನ್ಗೆ ಈ ತರ ಅನಾಹುತ ಆಗೋಯ್ತು. ಈಗ ಏನಾಗಿದೆ ಅಂತಂತಂದ್ರ ಅವನಿಗೆ 3 ಜನ ಹೆಣ್ಮಕ್ಳು, 2 ಓದ್ತಾ ಇರೋ ಹೆಣ್ಮಕ್ಳು. ಆಮೇಲೆ
ಒಬ್ರು ಹೇಳಿ ಸಾಕು, ಎಲೆ ಹೇಳ್ಬೇಡಿ, ಸಾಕು ಸುಮ್ಮನಿರಿ.
ಅಣ್ಣ 8 ದಿನದ ನಮ್ಮ 8 ದಿನದ ಹಿಂದೆ ನಾವು ಒಂದು ಸಭೆ ಮಾಡಿದ ರೈತ ಮುಖಂಡರು, ನಾವು ನಮ್ಮ ಚಂದನಗೌಡರು ಎಲ್ಲರ ಸಭೆ ಕರೆದು ನಮ್ಮ ರೈತ ಒಂದು ಸಭೆ ಮಾಡಿದ್ವು. ಕಾರ್ಯಾಚರಣೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹುಲಿ ಸೆರೆ ಹಿಡಿತೀವಿ, ಕ್ಯಾಮ್ರಾ ಮಾಡ್ತೀವಿ, ಅದು ಇದು ಅಂತ ಏನೇನೋ ಹೇಳಿದ್ರು.
ಆದ್ರೆ ಏನು ಮಾಡ್ಲಿಲ್ಲ. ಆದ್ರೆ ಇವತ್ತು ಘಟನೆ ನಡೆದೋಗಿದೆ. ಆ ಮೂರು ಜನ ಹೆಣ್ಮಕ್ಳಿಗೆ ಏನಾಗ್ಬೇಕು ಅಂತಂದ್ರೆ, ಎರಡು ಹೆಣ್ಮಕ್ಳಿಗೆ ಅವ್ರಿಗೆ ಕೆಲಸ ಆಗ್ಬೇಕು.
ಸ್ವಲ್ಪ ಸ್ವಲ್ಪ ದಾರಿ ಬಿಡಿ, ಅವರು ಕಾಣ್ಲೆ. ವಾಯ್ಸ್ ಕೇಳಲ್ವಾ ಸರ್ ದೂರಕ್ಕೆ ಹೋಗ್ರಿ.
ಮತ್ತೆ ಇನ್ನೊಂದು ನಮ್ಮ ಅನಿಸಿಕೆ ಏನಂತಂತಂದ್ರೆ, ನೋಡಿ ಹೇಳ್ತೀನಿ, ಮೊದಲು ಹುಲಿ ಕಾರ್ಯಾಚರಣೆ ಮಾಡ್ಬೇಕು, ಎರಡನೇದು ಗುಂಡಿಟ್ಟು ಕೊಲ್ಬೇಕು.
ಯಾರು ಚಂದ್ರ ಮದ್ ಮಧ್ಯ ಬಾಯ್ ಹಾಕ್ತಾರೆ.
ಹುಲಿ ಹಿಡಿದ್ಬಿಟ್ಟು ನಿಂಗೆ ಕೊಡ್ತಾರೆ ಸುತ್ತ ನೀವೇ ಮಾಡೆ. ನಿಂಗೆ ಕೊಡ್ತಾರೆ ಮಾಡೆ.
ಹೋಗಿ ಹೋಗಿ ನವೀನ್ ಅವರೇ.
ನೀ ಮಾತಾಡೋ ಬಾಯಿ ಮುಂದಕ್ಕ.
ಏ ನವೀನ, ಏ ಲೀಡ್ರೇನು?
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.